ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೀರುಷತೆ ಅಭಾಗಮಗ್ನೇ ತಂ ಕುರು ಮಾಮಗ್ನೇ ಭಾಗಿನಂ ಕುರು. ಭಾಗ್ಯದೇವತಾಯೈ ನಮಃ. ಎಲ್ಲ ನನ್ನ ಆತ್ಮೀಯ ಸಹೃದಯ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ತಿಂಗಳಿನ ಧನುಸ್ಸು ರಾಶಿಯ ಮಾಸ ಭವಿಷ್ಯ ಮತ್ತು ವಿಶೇಷತೆಗಳನ್ನು ನೋಡ್ತಾ ಹೋಗೋಣ. ನೋಡಿ, ಧನುಸ್ಸು ರಾಶಿಗೆ ಗ್ರಹಸ್ಥಿತಿಗಳು ಶನಿ ಮೂರರಲ್ಲಿ ಅಂದರೆ ಕುಂಭರಾಶಿಯಲ್ಲಿದ್ದಾರೆ, ಮೂಲ ತ್ರಿಕೋಣದಲ್ಲಿ ಇದ್ದಾರೆ. ರಾಹು ಚತುರ್ಥ ಸ್ಥಾನದಲ್ಲಿ ಅಂದರೆ ಸುಖ ಸ್ಥಾನದಲ್ಲಿ ಮೀನರಾಶಿಯಲ್ಲಿದ್ದಾರೆ. ಗುರು ಷಷ್ಟಮದಲ್ಲಿ ಸಾಧಕದಲ್ಲಿ ಗುರು ಅಂದರೆ ವೃಷಭ ರಾಶಿಯಲ್ಲಿದ್ದಾರೆ. ಕುಜ ಸಪ್ತಮದಲ್ಲಿ, ಬುಧ ನವಮದಿಂದ ಭಾಗ್ಯ ಭಾಗ್ಯದಿಂದ ಕರ್ಮಸ್ಥಾನಕ್ಕೆ ಹೋಗ್ತಾರೆ. ರವಿ ಕರ್ಮಸ್ಥಾನದಲ್ಲಿದ್ದಾರೆ ಹಾಗೂ ಕೇತು ಕರ್ಮಸ್ಥಾನದಲ್ಲಿದ್ದಾರೆ. ಶುಕ್ರ ಏಕಾದಶ ಶುಭ ಸ್ಥಾನದಲ್ಲಿದ್ದಾರೆ. ಇದು ಧನುಸು ರಾಶಿಯ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗ್ರಹಸ್ಥಿತಿಗಳು. ನೋಡಿ, ಗ್ರಹಗಳ ಚಾಲನೆ ಈ ರೀತಿಯಾಗಿದ್ದಾವೆ. ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದ ತಕ್ಷಣ ಮಾಸ ಭಾದ್ರಪದ ಮಾಸ. ಭಾದ್ರಪದ ಮಾಸದ ವಿಶೇಷತೆಗಳಲ್ಲಿ ನಮಗೆ ಪ್ರಾರಂಭದಲ್ಲಿ ಸ್ವರ್ಣಗೌರಿ ವ್ರತ ಬರುತ್ತೆ, ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತ ಬರುತ್ತೆ, ಅನಂತನ ಚತುರ್ದಶಿ ಬರುತ್ತೆ, ಅನಂತನ ಹುಣ್ಣಿಮೆ ಬರುತ್ತೆ. ಇವೆಲ್ಲ ಶಾಂತಿ ಕಾರ್ಯಕ್ರಮಗಳನ್ನು, ಪೂಜೆ ಪುನಸ್ಕಾರಾದಿಗಳನ್ನ ಮಾಡ್ಕೊಳ್ಳೋದಕ್ಕೆ ಇರುವಂತಹ ವಿಶೇಷವಾದಂತಹ ಹಬ್ಬಗಳು. ಅದರಲ್ಲೂ ಕೂಡ ವರಸಿದ್ಧಿ ವಿನಾಯಕ ವ್ರತ ಅಂತಂದರೆ ಎಲ್ರಿಗೂ ಒಂದು ಸಂಭ್ರಮ, ಸಡಗರ. ಗಣೇಶನನ್ನು ಕೂರಿಸ್ತೀರಿ, ಗಣೇಶನ ಆರಾಧನೆ ಮಾಡ್ತೀರಿ, ಗಣೇಶನ ಸ್ತೋತ್ರಗಳನ್ನು ಪಠಣ ಮಾಡ್ತೀರಿ. ಆ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣೇಶ ನಮ್ಮ ವಾಹಿನಿ ಎಲ್ಲ ವೀಕ್ಷಕರಿಗೆ ವಿಶೇಷವಾದಂತಹ ಯಶಸ್ಸನ್ನು ಕೊಡಲಿ, ನಿಮ್ಮ ನಿಮ್ಮ ಎಲ್ಲ ಇಷ್ಟಾರ್ಥಗಳ ಇಷ್ಟಾರ್ಥಗಳನ್ನು, ಕಾಮನೆಗಳನ್ನು ಪೂರೈಸಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ, ಇನ್ನು ದ್ವಿತೀಯಾರ್ಧದಲ್ಲಿ ಅಂದರೆ ಹುಣ್ಣಿಮೆ ಕಳೆದ ನಂತರದಲ್ಲಿ ಪಕ್ಷಮಾಸ ಅಂತ ಪ್ರಾರಂಭ ಆಗುತ್ತೆ. ಪಕ್ಷಮಾಸ ಅಂತಂದರೆ ಪಿತೃಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಪ್ರೇತಮೋಕ್ಷ ನಾರಾಯಣ ಬಲಿಯನ್ನು ಮಾಡಿಕೊಳ್ತಕ್ಕಂಥದ್ದು, ತ್ರಿಪಿಂಡಿ ಶ್ರಾದ್ದಗಳನ್ನು ಮಾಡಿಕೊಳ್ತಕ್ಕಂಥದ್ದು, ಪ್ರಾಯಶ್ಚಿತ ತಿಲಹವನವನ್ನು ಮಾಡಿಕೊಳ್ತಕ್ಕಂಥದ್ದು, ತರ್ಪಣ ಕೊಡ್ತಕ್ಕಂಥದ್ದು. ಅಂದರೆ ಕಾಲವಾಗಿ ಹೋದವರಿಗೆಲ್ಲ ತರ್ಪಣ ನೀಡುವಂಥದ್ದು, ತಿಲತರ್ಪಣ ಅಥವಾ ಎಡೆ ಮಾಡುವುದು, ಆಡುಭಾಷೆಯಲ್ಲಿ ಎಡೆ ಇಡೋದು ಅಂತ ಹೇಳ್ತೀವಲ್ವ. ಅವರ ಆತ್ಮಕ್ಕೆ ಸದ್ಗತಿ ಸಿಗಲಿ ಅನ್ನುವಂತಹ ಕಾರಣಕ್ಕೆ ಪಿತೃದೇವತೆಗಳ ಆಶೀರ್ವಾದಕ್ಕೋಸ್ಕರವಾಗಿ ಮಾಡುವಂತಹ ಪೂಜೆ ಪುನಸ್ಕಾರಾದಿಗಳಿಗೆ ಈ ಪಕ್ಷಮಾಸ ಸರ್ವಶ್ರೇಷ್ಠ. ಅದರಲ್ಲೂ ಕೂಡ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ಜಸ್ಟ್ ಒಂದು ತರ್ಪಣ ಬಿಟ್ಟರೂ ಕೂಡ ಅವರ ಹೆಸರಿನಲ್ಲಿ ಎಳ್ಳು ತೆಗೆದುಕೊಂಡು ಪಿತಾಮಹ ಪಿತೃಪಿತಾಮಹ ಪ್ರಪಿತಾಮಹ ಅಥವಾ ಮಾತಾಮಹಿ ಪಿತೃಮಾತಾಮಹಿ ಪ್ರಪಿತಾಮಹಿ, ವಸುರೂಪ ರುದ್ರರೂಪ ಆದಿತ್ಯರೂಪ. ನೋಡಿ ಅಲ್ಲಿ ಮಂತ್ರವೇ ಹೇಳ್ತದೆ, ದೇವತಾಭ್ಯ ಪಿತೃಭ್ಯಶ್ಚ ಮಹಾಯೋಗಿಭ್ಯ ಏವಚ ನಮಸ್ವಧಾಯೈ ಸ್ವಾಹಾಯೈ ನಿತ್ಯಮೇವ ನಮೋ ನಮಃ. ಅನಾದಿ ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷೋ ಪ್ರೇತಮೋಕ್ಷಪ್ರದೋ ಭವ. ಅವರು ಅಂದರೆ ಪ್ರೇತಗಳಾಗದೇ ಇರಲಿ, ಅವರ ಆತ್ಮಕ್ಕೆ ಮೋಕ್ಷ ಸಿಗಲಿ, ಸದ್ಗತಿ ಸಿಗಲಿ ಅನ್ನುವಂತಹ ಕಾರಣಕ್ಕೋಸ್ಕರ ತಿಲತರ್ಪಣಾದಿಗಳನ್ನ ಮಾಡಿಕೊಳ್ತಕ್ಕಂಥದ್ದು ಪಕ್ಷಮಾಸದಲ್ಲಿ, ಭಾದ್ರಪದ ಶುದ್ಧ ಅಂದರೆ ಕೃಷ್ಣ ಪಕ್ಷದಲ್ಲಿ, ಪೌರ್ಣಮಿಯನ್ನು ನಂತರ ಶುಕ್ಲ ಪಕ್ಷ ಕಳೆದ ನಂತರದಲ್ಲಿ ಕೃಷ್ಣ ಪಕ್ಷದ ಪ್ರಾರಂಭದಿಂದ ಅಮಾವಾಸ್ಯೆಯವರೆಗೆ ಇರತಕ್ಕಂತಹ ಸಂದರ್ಭಗಳು. ಇನ್ನು ಮಾಸ ಭವಿಷ್ಯಕ್ಕೆ ಬರೋಣ. ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಹಾಗೂ ಮೂಲ ನಕ್ಷತ್ರಗಳಿಗೆ ಧನುಸ್ಸು ರಾಶಿ ಬರುತ್ತೆ. ಗ್ರಹಸ್ಥಿತಿಗಳನ್ನ ನೋಡಿದ್ದೇವೆ. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಪ್ರಿಡಿಕ್ಟ್ ಮಾಡಬೇಕು. ಧನುಸ್ಸು ರಾಶಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಂಬ ಉತ್ತಮವಾದಂತಹ ಸಮಯ, ನಂಬಿ, ಟ್ರಸ್ಟ್ ಮೀ. ಯಾಕೆ ಅಂತಂದರೆ ಗ್ರಹಸ್ಥಿತಿಗಳು ತುಂಬ ಚೆನ್ನಾಗಿದ್ದಾವೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ದು ಧನುಸ್ಸು ರಾಶಿಯವರಿಗೆ. ಬುಧಾದಿತ್ಯ ಯೋಗ ಅನ್ನುವಂಥದ್ದು ಪಂಚಮಹಾಯೋಗಗಳಲ್ಲಿ ಒಂದು ವಿಶೇಷವಾದಂತಹ ಯೋಗ. ಒಟ್ಟು ಮುನ್ನೂರ ಎಂಟಕ್ಕಿಂತಲೂ ಹೆಚ್ಚು ಯೋಗಗಳಿದ್ದಾವೆ, ಮುನ್ನೂರ ಎಂಟು ಪ್ರಧಾನ ಯೋಗಗಳಿದ್ದಾವೆ. ಅದರಲ್ಲಿ ಈ ಬುಧಾದಿತ್ಯ ಯೋಗವೂ ಕೂಡ ಒಂದು. ಅದು ಕರ್ಮಸ್ಥಾನದಲ್ಲಿ ಉಂಟಾಗಿದೆ. ಆದ್ದರಿಂದ ಉತ್ತಮವಾದಂತಹ ವ್ಯವಹಾರ, ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸು, ಕರ್ಮ ಕರ್ಮಸ್ಥಾನವೇ ಹಾಗೆ ಹೇಳುತ್ತೆ. ಆದ್ದರಿಂದ ನೋಡಿ, ಕರ್ಮಸ್ಥಾನದಲ್ಲಿ ಇರ್ತಕ್ಕಂತಹ ಈ ಬುಧಾದಿತ್ಯ ಯೋಗದಿಂದ ಅತಿಯಾದಂತಹ ನಿಮಗೆ ಯಶಸ್ಸು ಲಾಭ ಸಿಗತ್ತೆ. ಹಲವು ರೀತಿಯಲ್ಲಿ ಇದನ್ನು ಪ್ರೆಡಿಕ್ಟ್ ಮಾಡ್ಬೋದು. ಒಂದು, ಧನಲಾಭ ಆಗತ್ತೆ, ಸಕಾಲಕ್ಕೆ ಹಣಗಳು ಬರುತ್ತೆ, ವ್ಯಾಪಾರ ಚೆನ್ನಾಗಾಗತ್ತೆ, ಉದ್ಯೋಗ ಮಾಡ್ತಕ್ಕಂತಹ ಧನುಸ್ಸು ರಾಶಿಯವರು ಪ್ರಮೋಷನ್ನು ಇನ್ಕ್ರಿಮೆಂಟ್ ಸಿಗತ್ತೆ, ಮತ್ತು ಕೋರ್ಟ್ ಕೇಸ್ ಇದ್ದರೆ ಜಯವಾಗತ್ತೆ. ಬುಧಾದಿತ್ಯ ಯೋಗದಲ್ಲಿ ಬುಧ ಬುದ್ಧಿಕಾರಕನು ಹಾಗೂ ಆದಿತ್ಯ ಅಂದರೆ ಸೂರ್ಯಗ್ರಹ ಬಂದು ನಿಮಗೆ ವರ್ಚಸ್ಸನ್ನು ಕೊಡ್ತಕ್ಕಂಥವನು, ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ತಕ್ಕಂಥವನು. ಅಂತಹ ಬುಧ ಈ ಬುಧಾದಿತ್ಯ ಯೋಗದಿಂದಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸುಂಟಾಗತ್ತೆ, ಜಯ ನಿಮಗೆ ಕಟ್ಟಿಟ್ಟ ಬುತ್ತಿ. ಇನ್ನು ಶುಕ್ರ ಹನ್ನೊಂದರಲ್ಲಿ ಇರ್ತಕ್ಕಂಥವನು, ಏಕಾದಶ ಶುಭ ಸ್ಥಾನದಲ್ಲಿ ಶುಕ್ರ. ನೋಡಿ, ಈ ಪ್ಲೇಸ್ಮೆಂಟ್ ಏನು ಹೇಳುತ್ತೆ ಅಂತಂದರೆ, ಜಾತಕದ ಹನ್ನೆರಡು ಮನೆಗಳಲ್ಲಿ ನೀವೆಲ್ಲ ಜಾತಕದ ಬಗ್ಗೆ ತುಂಬ ತಿಳ್ಕೊಂಡಿದ್ದೀರಿ. ಯಾಕಂದರೆ ಪ್ರತಿಯೊಬ್ಬ ಯಾವ ಜ್ಯೋತಿಷ ಕರೆಕ್ಟಾಗಿ ಹೇಳ್ತಾರಾ ಇಲ್ವಾ ಅನ್ನೋ ಗ್ರಹ ಗ್ರಹಗಳ ಸ್ಥಿತಿ ಪ್ಲೇಸ್ಮೆಂಟನ್ನು ಕರೆಕ್ಟಾಗಿ ಹೇಳ್ತಾರಾ ಇಲ್ವಾ, ಗ್ರಹಗಳ ಪೋರ್ಟ್ಫೋಲಿಯೋ ಸರಿಯಾಗಿದೆಯಾ, ಅವರ ಕಾರಕತ್ವ ಸರಿಯಾಗಿದೆಯಾ, ಪ್ರತಿಯೊಂದನ್ನು ನಿಮ್ಗೆ ಅಬ್ಸರ್ವ್ ಮಾಡುವಂತಹ ಜ್ಞಾನ ಇದೆ. ಹಾಗಾಗಿ ಹೇಳ್ತಾ ಇದ್ದೇನೆ, ಶುಕ್ರ ಹನ್ನೊಂದನೇ ಮನೆ ಏಕಾದಶ ಶುಭ ಸ್ಥಾನದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಶುಕ್ರ ಹನ್ನೊಂದನೇ ಮನೆ ಅಂತಂದರೆ ಸರ್ವಶ್ರೇಷ್ಠವಾದಂತಹ ಸ್ಥಾನ. ಶುಕ್ರನ ಪೋರ್ಟ್ಫೋಲಿಯೋ ಏನು? ಶುಕ್ರ ಸಂಪತ್ತುಕಾರಕ, ಧನಕಾರಕ, ಭೋಗಕಾರಕ. ಹಾಗಾಗಿ ನೋಡಿ, ಸಂಪತ್ತು ಚೆನ್ನಾಗಿ ಬರುತ್ತೆ. ಹನ್ನೊಂದನೇ ಮನೆ ಏಕಾದಶ ಶುಭ ಸ್ಥಾನ, ನಿಮಗೆ ಬೇಕಾದಂತಹ ಎಲ್ಲ ಇಷ್ಟಾರ್ಥಗಳು ಕೂಡ ಆ ಶುಕ್ರನಿಂದ ಸಿದ್ಧಿಸುತ್ತೆ. ಮತ್ತು ಇಲ್ಲಿ ಶುಕ್ರ ಅಂದರೆ ಸ್ತ್ರೀಯೂ ಹೌದು, ಸ್ತ್ರೀಕಾರಕನೂ ಹೌದು. ಆದ್ದರಿಂದಾಗಿ ಶುಕ್ರ ನಿಮಗೆ ವೈವಾಹಿಕ ಜೀವನದಲ್ಲಿ ವಿಶೇಷವಾದಂತಹ ಯಶಸ್ಸನ್ನು ಕೊಡ್ತಾನೆ. ವೈವಾಹಿಕ ಜೀವನಕ್ಕೆ ಧನುಸ್ಸು ರಾಶಿಯವರಿಗೆ ಶುಕ್ರನಿಂದ ಉತ್ತಮವಾದಂತಹ ಯಶಸ್ಸು, ವಿವಾಹಾದಿ ಮಂಗಳ ಕಾರ್ಯಗಳ ಯೋಗ ಪ್ರಾಪ್ತವಾಗತ್ತೆ. ಮತ್ತು ಈ ವಿವಾಹ ಮಂಗಳ ಕಾರ್ಯಕ್ಕೆ ಇರುವಂತಹ ಎಲ್ಲ ಅಡೆತಡೆಗಳು ದೂರವಾಗತ್ತೆ. ಶುಕ್ರ ಏಕಾದಶ ಶುಭ ಸ್ಥಾನದಲ್ಲಿದ್ದಾನೆ, ಇದನ್ನು ನೆನಪಲ್ಲಿಟ್ಕೋಬೇಕು. ಇನ್ನು ಬುಧಾದಿತ್ಯ ಯೋಗದ ಜೊತೆಗೆ ಕೇತು ಕೂಡ ಹತ್ತನೇ ಮನೆಯಲ್ಲಿರೋದ್ರಿಂದ ಬರೀ ಪ್ರಮೋಷನ್ ಇನ್ಕ್ರಿಮೆಂಟ್ ಮಾತ್ರವೇ ಅಲ್ಲ, ನಿಮಗೆ ಅದರಿಂದ ಲಾಭ ಕೂಡ ಆಗತ್ತೆ. ಯಾಕೆ ಅಂತಂದರೆ ಬರುವಂತಹ ಹಣವನ್ನು, ಅಧಿಕಾರವನ್ನು ಅಥವಾ ಜಯವನ್ನು ನೀವು ಸದ್ವಿನಿಯೋಗ ಮಾಡಿಕೊಳ್ತೀರಿ. ಕಾರಣ ಕೇತುಂ ಕುಲಸ್ಯ ಉನ್ನತಿಂ, ಮನೆಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು ನಿಮಗೆ ಕರ್ಮಸ್ಥಾನದಲ್ಲಿದ್ದಾನೆ, ಅದು ಬುಧಾದಿತ್ಯ ಯೋಗದಲ್ಲಿದ್ದಾನೆ. ಯಾರ ಮನೆಯಲ್ಲಿದ್ದಾನೆ ಅವನು? ಬುಧನ ಮನೆಯಲ್ಲಿದ್ದಾನೆ. ಆದ್ದರಿಂದಾಗಿ ಬುಧಾದಿತ್ಯ ಯೋಗದಲ್ಲಿ ಬುಧನಿಗೆ ಬಲ ಬಂದಿದೆ, ಗ್ರಹಗಳಿಗೆ ಒಡೆಯನಾಗಿರ್ತಕ್ಕಂತಹ ಸೂರ್ಯಗ್ರಹನ ಶಕ್ತಿ ಸಿಕ್ಕಿದೆ. ಆದ್ದರಿಂದಾಗಿ ಕೇತು ಅತ್ಯಂತ ಉತ್ತಮವಾದಂಥ ಯಶಸ್ಸು ಫಲವನ್ನು ಕೊಡ್ತಾನೆ. ಅದರಲ್ಲೂ ಕೂಡ ಅಭಿಮಾನ ದೇವತೆ ಅಂತ ತೆಗೆದುಕೊಂಡ್ರೆ ಗಣಪತಿ, ಗಣಪತಿಗೆ ಪ್ರಿಯವಾದಂತಹ ಮಾಸ ಭಾದ್ರಪದ ಮಾಸ. ನೋಡಿ, ಎಲ್ಲ ಕಾಂಬಿನೇಷನ್ಗಳು ಕೂಡ ನಿಮಗೆ ಎಷ್ಟು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನು ಮಂತ್ರ ಹೇಳ್ಕೋಬೇಕಾಗಾದರೆ ಒಳ್ಳೆಯದಾಗ್ತಿದೆ, ಸದ್ವಿನಿಯೋಗ ಮಾಡ್ಕೋಬೇಕು. ಓಂ ಗಂ ಗಣಪತಯೇ ನಮೋ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಮೆ ವಶಮಾನಯ ಸ್ವಾಹ ಸ್ವಾಹ. ಗಣಪತಿ ಮೂಲ ಮಂತ್ರ. ಈ ಮೂಲ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಕೂಡ ಪರಿಹಾರ ಆಗೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಶನಿ ಮೂರನೇ ಮನೆಯಲ್ಲಿ ನೋಡಿ, ಶನಿ ಪರಮಾತ್ಮನಿಗೆ ಮೂರನೇ ಮನೆ ತುಂಬ ಉತ್ತಮವಾದಂತಹ ಸ್ಥಾನ. ಯಾಕೆಂತಂದರೆ ಅದು ಮೂಲ ತ್ರಿಕೋಣವೂ ಹೌದು, ಕುಂಭರಾಶಿ ಸ್ವಸ್ಥಾನವೂ ಹೌದು ಅವನಿಗೆ, ಅವನದೇ ರಾಶಿ. ಹಾಗಾಗಿ ಧನುಸ್ಸು ರಾಶಿ ಗುರುಬಲವೂ ತುಂಬ ಚೆನ್ನಾಗಿದೆ. ನೋಡಿ, ಸಾಧಕದಲ್ಲಿ ಗುರು ಸುಮ್ಮನೆ ಅಲ್ಲ, ಗುರು ನಿಮಗೆ ಹಲವು ಅಡೆತಡೆಗಳನ್ನು ನೀಡಿದ್ರೂ ಕೂಡ ಗೆಲ್ಲುವ ಶಕ್ತಿಯನ್ನು, ಮನೋಧೈರ್ಯವನ್ನು, ಛಲವನ್ನು ನೀಡ್ತಾ ಹೋಗ್ತಾನೆ. ಹಾಗಾಗಿ ಶನಿ ಮತ್ತು ಗುರು ಮೂರು ಮತ್ತು ಆರನೇ ಮನೆ ಏನಿದೆ ಇದು ನಿಮಗೆ ಅಲ್ಟಿಮೇಟ್ ಗುಡ್ ಇರುವ ಗುಡ್ ಆಗುವಂತಹ ಪೊಸಿಷನ್ ಇದು. ಆದ್ದರಿಂದ ಕರ್ಮಕಾರಕ ಮತ್ತು ಆಯುಷ್ಯಕಾರಕ ಶನಿ ನೀವು ಮಾಡುವಂತಹ ಕೆಲಸದಲ್ಲಿ ತೊಂದರೆಯನ್ನು ನಿವಾರಣೆ ಮಾಡ್ತಾ ಹೋಗ್ತಾನೆ. ನಿಮ್ಗೆ ಏನೇನು ಹರ್ಡಲ್ಸ್ ಇತ್ತೋ ಅದೆಲ್ಲ ಕೂಡ ಪರಿಹಾರ ಆಗಿ ಕೆಲಸದಲ್ಲಿ ಪ್ರಮೋಷನ್ ಇನ್ಕ್ರಿಮೆಂಟ್ ಸಿಗತ್ತೆ, ಕೆಲಸ ಹುಡ್ಕೋರಿಗೆ ಕೆಲಸ ಸಿಗತ್ತೆ, ಶತ್ರುಗಳ ಕಾಟ ಇದ್ದರೆ ಶತ್ರುಗಳ ಕಾಟ ಪರಿಹಾರ ಆಗತ್ತೆ, ಸರೆಂಡರ್ ಆಗ್ತಾರೆ ಬಂದು ನಿಮಗೆ, ಕೋರ್ಟ್ ಕೇಸ್ ಇದ್ದರೆ ಜಯವಾಗ್ತಾ ಹೋಗುತ್ತೆ. ಈ ಎಲ್ಲ ಕಾಂಬಿನೇಷನ್ಗಳು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಈ ಸಲ. ಮತ್ತು ಗುರು ಸಾಧಕದಲ್ಲಿದ್ದಾನೆ, ಗುರುಬಲ ಇನ್ನೂ ಹೆಚ್ಚು ಬೇಕು, ಬಟ್ ಸಾಕು ಅಂತ ಅಂದ್ಕೊಳ್ತೇನೆ. ಯಾಕೆ ಅಂತಂದರೆ ನೋಡಿ, ಧನುಸು ರಾಶಿ ಈ ಬುಧಾದಿತ್ಯ ಯೋಗ ಮತ್ತು ಶುಕ್ರನ ಪ್ಲೇಸ್ಮೆಂಟಿಂದಾಗಿ ಗುರುಬಲ ಒಂದು ಸ್ವಲ್ಪ ಕಡಿಮೆ ಇದೆ ಅಂತ ಅಂದ್ಕೊಂಡ್ರೂ ಕೂಡ ನಿಮ್ಗೆ ಜಯಕ್ಕೆ ಕೊರತೆ ಆಗೋದಿಲ್ಲ, ಲಾಭಕ್ಕೆ ಕೊರತೆ ಆಗೋದಿಲ್ಲ. ಸ್ವಲ್ಪ ಕಡಿಮೆ ಅಂತಂದರೆ ಹೇಗೆ ಸ್ವಾಮಿ ಅಂತಲೂ ಕೇಳ್ಬೋದು ನೀವು. ನೋಡಿ, ನಮಗೆ ಕೋಟ್ಯಾಂತರ ರೂಪಾಯಿ ಒಂದೇ ಸಲಕ್ಕೆ ಬೇಡ, ಆವತ್ತಿನ ದಿನಮಾನಕ್ಕೆ ಎಷ್ಟು ಹಣ ಬೇಕೋ ಅಷ್ಟು ಹಣ ನಮಗೆ ಬಂತು, ಅಥವಾ ನಮ್ಮ ಖರ್ಚಿಗೆ ಏನೂ ತೊಂದರೆ ಆಗದಿದ್ದಂಗೆ ಆಯಿತು ಅಂತಾದರೆ ನಮ್ಮಂತಹ ಉತ್ತಮ ಜೀವನ ನಡೆಸೋರು ಇನ್ನೊಬ್ಬರಿಲ್ಲ. ನಮಗೆ ನಾವು ಕೇಳ್ತಿದ್ದೀವ ಯಾರಾದರೂ ಲಕ್ಷ ನಾನು ಕೋಟ್ಯಾಂತರ ರೂಪಾಯಿ ಕೊಟ್ಬಿಡು ಅಂತ, ನನಗೆ ಆವತ್ತಿನ ಕಷ್ಟಕ್ಕೆ ಪ ಪರಿಹಾರ ಕೊಡು ತಂದೆ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾವ್ಯಾರೂ ಸ್ವಾರ್ಥಿಗಳಾಗಿಲ್ಲ, ಇದೇ ನಮ್ಮ ಪ್ಲಸ್ ಪಾಯಿಂಟ್. ಹಾಗಾಗಿ ಧನುಸು ರಾಶಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಪೊಸಿಷನ್ನು ರಾಹು ಸುಖಸ್ಥಾನದಲ್ಲಿ. ರಾಹುರ್ ಬಾಹುಬಲಂ, ದೈಹಿಕ ಶರೀರ, ಆಲಸ್ಯ ದೂರ ಆಗಬೇಕು, ಕೆಲಸ ಮಾಡೋ ಶಕ್ತಿ ಇರಬೇಕು. ಇದನ್ನು ತಾನೇ ನಾವು ಬಯಸ್ತಿರೋದು. ನಾವು ಕೆಲಸ ಮಾಡದೆ ಕೂತ್ಕೊಂಡಲ್ಲಿ ಹಣ ಬೇಕು ಅಂತ ಕೇಳ್ತಿದ್ದೀವ ಯಾರಾದ್ರೂ? ಇಲ್ಲ. ಇಲ್ಲಿ ರಾಹುರ್ ಬಾಹುಬಲಂ, ಕೆಲಸ ಮಾಡೋ ಆಸಕ್ತಿ, ಚೈತನ್ಯ ಧನುಸು ರಾಶಿಯವರಿಗಿದೆ, ಚೈತನ್ಯ ಕೊರತೆ ಆಗಲಿಲ್ಲ ನೋಡಿ. ಆದ್ದರಿಂದಾಗಿ ರಾಹುವಿನ ಅನುಗ್ರಹ ಕೂಡ ನಿಮ್ಮ ಮೇಲೆ ಇದೆ. ತುಂಬ ಉತ್ತಮವಾದಂತಹ ಪೊಸಿಷನ್ನು. ಇನ್ನು ಕುಜ ಸಪ್ತಮದಲ್ಲಿರ್ತಕ್ಕಂಥವನು ನೋಡಿ. ಈ ಕುಜನ ಪ್ಲೇಸ್ಮೆಂಟ್ಗೋಸ್ಕರವಾಗಿ ಒಂದಷ್ಟು ನಿಮಗೆ ಪರಿಹಾರಗಳನ್ನ ಹೇಳ್ತಾ ಹೋಗ್ತೀನಿ. ಗಣೇಶ ಷಡಕ್ಷರ ಮಂತ್ರಗಳನ್ನ ಓದ್ಕೊಳ್ಳಿ. ಮಂಗಳವಾರದ ದಿನ ಗಣೇಶ ಷಡಕ್ಷರ ಮಂತ್ರ ಅಂತ ಇದೆ, ಆ ಮಂತ್ರವನ್ನು ಓದ್ಕೊಳ್ಳಿ. ನಿಮಗೆ ಸಪ್ತಮದಲ್ಲಿರ್ತಕ್ಕಂತಹ ಕುಜ ಏನೇನು ತೊಂದರೆಗಳು ಬಂದರೆ ನಿವಾರಣೆ ಮಾಡ್ತಾನೆ ಅನ್ನೋದಕ್ಕೆ, ಯಾರಿಗಾದ್ರೂ ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಯಶಸ್ಸಾಗ್ತಾ ಇಲ್ಲ, ನೀವು ಇಷ್ಟೆಲ್ಲ ಹೇಳಿದ್ರಿ ಇದ್ಯಾವುದು ನನಗೆ ಬಂದಿಲ್ಲ ಅಂತಂದರೆ ಅದು ಬರುತ್ತೆ. ನಂತರದಲ್ಲಿ ನಿಮಗೆ ಯಾವುದಾದ್ರೂ ಒಂದು ವಿಷಯದಲ್ಲಿ ಓದ್ನಲ್ಲೋ ಅಥವಾ ಉದ್ಯೋಗ ವ್ಯವಹಾರದಲ್ಲಿ ಆಸಕ್ತಿ ಇಲ್ಲ, ನನಗೆ ಜಡತ್ವನೇ ಹೋಗ್ತಾ ಇಲ್ಲ, ಲೇಜಿನೆಸ್ ಹೋಗ್ತಾ ಇಲ್ಲ ಅಂತಂದರೆ ಗಣೇಶ ಷಡಕ್ಷರ ಮಂತ್ರ ನಿಮ್ಮನ್ನು ಉತ್ತಮವಾದಂಥ ರೀತಿಯಲ್ಲಿ ಮನೋಚೈತನ್ಯವನ್ನು ನೀಡ್ತಾ ಹೋಗುತ್ತೆ. ಅನಾರೋಗ್ಯ ಬಂದರೆ ಅದನ್ನು ನಿವಾರಣೆ ಮಾಡಿ ಉತ್ತಮ ಆರೋಗ್ಯ ವೃದ್ಧಿಯನ್ನು ಕೊಡ್ತಾ ಹೋಗುತ್ತೆ ಗಣೇಶ ಷಡಕ್ಷರ ಮಂತ್ರ. ಸಪ್ತಮದಲ್ಲಿರ್ತಕ್ಕಂತಹ ಕುಜನಿಗೆ ಮಾತ್ರ ಇದು ವರ್ಕ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಗಣೇಶ ಷಡಕ್ಷರ ಮಂತ್ರ ಬೇರೆ ಸಂದರ್ಭ ಓದ್ಕೋಬೋದು, ಆದರೆ ಸಪ್ತಮದಲ್ಲಿರ್ತಕ್ಕಂತಹ ಕುಜನ ದೋಷಕ್ಕೆ ಪರಿಹಾರಾರ್ಥವಾಗಿ ನೀವು ಗಣೇಶ ಷಡಕ್ಷರ ಮಂತ್ರವನ್ನು ಓದ್ಕೊಂಡ್ರೆ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣೇಶನ ಹಲವಾರು ಮಂತ್ರಗಳಿದ್ದಾವೆ. ಅದರಲ್ಲಿ ಗಣೇಶನ ಮಂತ್ರಸಿದ್ಧಿ ಸಾಧನ ಅಂತಿದೆ, ಕಾಮ್ಯ ಪ್ರಯೋಗ ಸಾಧನ ಅಂತಿದೆ. ಇವೆಲ್ಲ ಮಂತ್ರಗಳನ್ನು ಓದಿಕೊಳ್ತಕ್ಕಂಥದ್ರಿಂದ ವಿಶೇಷವಾದಂಥ ಯಶಸ್ಸನ್ನು ಪಡಿತೀರಿ. ಹಾಗಾದರೆ ಯಂತ್ರಗಳನ್ನ ಯಾವ್ದಾದ್ರು ಇಟ್ಕೋಬೇಕು ಅಂತಂದರೆ ಏನು ಮಂತ್ರ ಅಥವಾ ಯಂತ್ರಗಳನ್ನ ಇಟ್ಕೋಬೇಕು ನೋಡಿ. ಹಲವು ರೀತಿಯಾದಂತಹ ಗಣೇಶನ ಮಂತ್ರಸಿದ್ಧಿ ಸಾಧನದಿಂದ ಮಾಡಿರ್ತಕ್ಕಂತಹ ಆ ಷಡಕ್ಷರ ಯಂತ್ರಗಳನ್ನು ಕೂಡ ಇಟ್ಕೊಳ್ಬೋದು. ಇದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗತ್ತೆ. ಗಣೇಶನ ಯಂತ್ರ, ಮನೆ ಕಣ್ಣುದೃಷ್ಟಿ ಗಣೇಶನ ಯಂತ್ರವನ್ನು ಇಟ್ಕೊಳ್ಬೋದು. ಇದು ಬರೀ ನಿಮ್ಮ ಮನೆ ಅಥವಾ ಉದ್ಯೋಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲಿ ನೀವು ಆ ಕಣ್ಣು ದೃಷ್ಟಿಯ ಗಣೇಶನ ವಿಶೇಷವಾದಂತಹ ಯಂತ್ರ ಅಥವಾ ಷಡಕ್ಷರ ಯಂತ್ರವನ್ನು ಇಟ್ಕೊಳ್ತಕ್ಕಂಥದ್ರಿಂದ ನಿಮ್ಮ ಹಲವು ಸಮಸ್ಯೆಗಳು ದೂರ ಆಗುತ್ತೆ, ಯಾವತ್ತೂ ಕೂಡ ರಕ್ಷಣೆ ಮಾಡುತ್ತೆ. ಇದು ಶಾರ್ಟ್ ಪೀರಿಯಡ್ ಯಂತ್ರ ಅಲ್ಲ, ಯಾವತ್ತೂ ನಿಮ್ಮನ್ನು ರಕ್ಷಣೆ ಮಾಡುವಂತಹ ಲೈಫ್ ಟೈಮ್ ಯಂತ್ರ. ನೀವು ಮನೆ ಬಾಗಿಲಿಗೆ ಕಣ್ಣು ದೃಷ್ಟಿ ಗಣೇಶನ ಫೋಟೋ ಹಾಕಿದ್ರೆ ಪದೇ ಪದೇ ತೆಗಿತೀರಾ? ಇಲ್ಲ ಅಲ್ವಾ? ಅಂದರೆ ನಿಮ್ಮ ಎಲ್ಲ ದೃಷ್ಟಿದೋಷವನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ.
ಹಾಗಾಗಿ ತುಂಬ ಅತ್ಯಂತ ಉತ್ತಮದಾಯಕವಾಗಿರ್ತಕ್ಕಂತಹ ಫಲವನ್ನು ಹೊಂದಿರತಕ್ಕಂತಹ ಧನುಸ್ಸು ರಾಶಿಗೆ ಭಾದ್ರಪದ ಮಾಸ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಭವಾಗಲಿ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ, ಇಷ್ಟೆಲ್ಲ ಹೇಳಿದಂತಹ ಫಲಗಳು ಕೂಡ ನಿಮಗೆ ಲಭಿಸಿಯೇ ಲಭಿಸುತ್ತೆ ನಿಸ್ಸಂದೇಹವಾಗಿ ಅನ್ನುವಂತಹ ಭರವಸೆಯನ್ನು ನೀಡ್ತಾ, ಇದರ ಮೇಲೂ ನಿಮ್ಮದು ಯಾವುದಾದ್ರೂ ಜನ್ಮಜಾತಕದ ಆಧಾರದ ಮೇಲೆ ನಾ ಹುಟ್ಟಿದ ಸಮಯನೇ ಸರಿ ಇಲ್ಲ ಸ್ವಾಮಿ, ಅಥವಾ ನಾನು ಅಮಾವಾಸ್ಯೆ ದಿವಸ ಹುಟ್ಟಿದ್ದೀನಿ, ಹುಣ್ಣಿಮೆ ದಿವಸ ಹುಟ್ಟಿದ್ದೀನಿ, ಅಥವಾ ಈಗ ಮೂಲಾ ನಕ್ಷತ್ರಕ್ಕೂ ಧನುಸ್ಸು ರಾಶಿ ಬರುತ್ತೆ ಅಂತ ಹೇಳಿದೆ, ಮೂಲಾ ನಕ್ಷತ್ರದ ಒಂದು ಎರಡು ಮೂರನೇ ಚರಣಗಳೇನಿದ್ದಾವೆ ಅದು ದೋಷಪೂರಿತವಾದಂತಹ ದೋಷ ಸಹಿತವಾದಂತಹ ನಕ್ಷತ್ರಗಳಾಗಿರೋದ್ರಿಂದ ಈ ಶುಭ ಫಲ ನನಗೆ ಸಿಕ್ಕಿಲ್ಲ, ನಾನು ದುರಾದೃಷ್ಟವಂತ ಅಂತ ಅನಿಸ್ತು ಅಂತಾದರೆ ಆಗ ಕೆಳಗಡೆ ನನ್ನ ನಂಬರಿದೆ, ನನ್ನ ನಂಬರಿಗೆ ದೂರವಾಣಿ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಬಟ್ ಪೇಯ್ಡ್ ಕನ್ಸಲ್ಟೇಷನ್ ಅಂದರೆ ಹಣ ಕೊಟ್ಟು ಕೇಳಬೇಕಾಗತ್ತೆ. ಆ ಹಣ ನಿಮಗೇನು ಬರ್ಡನ್ ಆಗುವಂತಹ ರೀತಿಯಲ್ಲಿಲ್ಲ. ಉಚಿತವಾಗಿ ನಾನು ಒಂದೆರಡು ದಿನ ಮಾಡ್ಬೋದು, ಆಮೇಲೆ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ this is a paid consultation. ನಿಮ್ಗೆ ಆಸಕ್ತಿ ಇದ್ದರೆ ಫೋನ್ ಮಾಡಿ ಕೇಳ್ಬೋದು. ಯಾಕೆಂತಂದರೆ ನಾನು ಹೇಳಿದ ತಕ್ಷಣ ನೀವು ಫೋನ್ ಮಾಡ್ತೀರಿ, ಎಲ್ not everybody, ಎಲ್ಲರೂ ಅಲ್ಲ, ಕೆಲವೊಬ್ಬರು ಉಚಿತವಾಗಿ ಹೇಳಲ್ವಾ ಅಂತೀರಿ, ಅಥವಾ ನೀವು ಹಣ ಮಾಡೋದಕ್ಕೋಸ್ಕರ ಅಂತ ಹೇಳ್ತೀರಿ. ಆ ವಿದ್ಯೆಗೆ ಬೆಲೆ ಕೊಡಿ ಸ್ವಾಮಿ, ನನಗಲ್ಲ. ಮತ್ತು ಎಷ್ಟೊಂದು ಜನ ನಿಮ್ಮ ಜಾತಿ ಯಾವುದು ಅಂತ ಕೇಳ್ತೀರಿ. ಜಾತಿ ಧರ್ಮವನ್ನು ಮೀರಿರ್ತಕ್ಕಂತಹ ಜೀವನ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ, ಮನಸ್ಸು ಬಯಸ್ತಾ ಇದೆ. ಸೊ ಹಾಗಾಗಿ ಪೇಯ್ಡ್ ಕನ್ಸಲ್ಟೇಷನ್ ಆಸಕ್ತಿ ಇದ್ದರೆ ನನ್ನ ನಂಬರ್ನ ಸಂಪರ್ಕ ಮಾಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಧನುಸ್ಸು ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.